ಇಂದು ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್ ಅಭಿವೃದ್ಧಿ ಸೇವಾ ಸಮಿತಿ ಕರ್ನಾಟಕ ವತಿಯಿಂದ 76ನೇ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಗಣರಾಜ್ಯೋತ್ಸವ ಕುರಿತು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಹರಿಶಂಕರ್ ರಾಮಾಪುರ್ ಮಾತನಾಡಿದ್ದು, 76ನೇ ಗಣರಾಜ್ಯೋತ್ಸವ ದಿನದಂದು ಮಹಾತ್ಮ ಗಾಂಧೀಜಿ ಅವರ ದೇಶಕ್ಕಾಗಿ ಮಾಡಿದ ತ್ಯಾಗ ಕೂಡ ನಡೆಸಬೇಕಾಗುತ್ತದೆ. ಮತ್ತೆ ಇದೇ ದಿನದಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಹುತಾತ್ಮ ದಿನ ಕೂಡ ನೆನೆಯುತ್ತಾ ಮುಂಬರುವ ಯುವ ಪೀಳಿಗೆಗೆ ದಾರಿದೀಪವಾಗಬೇಕು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಜಾರಿಗೆ ಮಾಡಿದ್ದು ಇದೇ ಜನವರಿ 26 ರಂದು ಕೂಡ ನಾವು ನೆನೆಸಬೇಕಾಗುತ್ತದೆ. ನಾವೆಲ್ಲ ಅವರ ಮಾರ್ಗದರ್ಶನದಲ್ಲಿ ನಡೆಯಬೇಕೆಂದು ಯುವಕರಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಸಂದರ್ಭದಲ್ಲಿ ಉಪಸ್ಥಿತಿಯಿದ್ದಂತಹ ಉಪಾಧ್ಯಕ್ಷ ಕೆಎಂ ಕಿಚಡಿ, ಮುಖಂಡರುಗಳಾದ ಶ್ರೀಧರ್ ಚಂದ್ರಗಿರಿ, ವೆಂಕಟೇಶ್ ಕದರಗುಂಟಿ, ಪವನರಾಜ್ ರಾಮಪುರ್, ಲಿಂಗಪ್ಪ ಕಿಚಡಿ, ಅರುಣ್ ಪೂಜಾರ್, ಮಂಜುನಾಥ್ ನಿಂಬಾಳ್ಕರ್, ನೇಮರಾಜ ಪೂಜಾರ್, ಮಾರ್ಕಂಡೇಯ ಕಿಚಡಿ, ಅಂಶರಾಜ ಚಂದ್ರಗಿರಿ, ಪವನ್ ಕಿಚಡಿ, ಇನ್ನೂ ಅನೇಕ ಯುವಕ ಮಿತ್ರರು ಪಾಲ್ಗೊಂಡಿದ್ದರು. Public News 18 Hubballi.
Bharat Mata key.